ಗ್ರಾಮ ಪಂಚಾಯತ್ ಪಿಡಿಒ ಒಬ್ಬರು ಸ್ವಾಮೀಜಿಯವರ ಕಾನೂನು ಬಾಹಿರ ಕೆಲಸವನ್ನ ಮಾಡಿಕೊಡದೇ ಇದ್ದಿದ್ದಕ್ಕಾಗಿ ಪಿಡಿಒ ಅವರ ಮೇಲೆ ಅವಾಚ್ಯ ಶಬ್ದಗಳನ್ನ ನಿಂದಿಸಿದಂತಹ ಸ್ವಾಮೀಜಿಯವರು ಧಮಕಿಯನ್ನು ಕೂಡ ಹಾಕಿದ್ದಾರೆ ಸರ್ಕಾರಿ ಅಧಿಕಾರಿಗಳ ಮೇಲೆ ಎನ್ನುವಂತಹ ಒಂದು ಘಟನೆ ಬೆಳಕಿಗೆ ಬಂದಿದೆ. ಹುಕ್ಕೇರಿ ತಾಲೂಕಿನ ಶಿರಡಾನ್ ಗ್ರಾಮ ಪಂಚಾಯಿತಿಯ ಅಧಿಕಾರಿ ನಾಗರಾಜ್ ಅವರ ವಿರುದ್ಧ ಕ್ಯಾರಗುಡ್ಡ ಮಲ್ಲಿಕಾರ್ಜುನ್ ಸ್ವಾಮೀಜಿಯವರು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ, ಧಮಕಿಯನ್ನು ಕೂಡ ಹಾಕಿದ್ದಾರೆ ಎನ್ನುವಂತಹದ್ದು ಬೆಳಕಿಗೆ ಬಂದಿದೆ. ಕಾನೂನು ಬಾಹಿರವಾದ ಕೆಲಸವನ್ನ ಮಾಡಿಕೊಡದೇ ಇದ್ದ ಕಾರಣಕ್ಕಾಗಿ ಪಿಡಿಒ ನಾಗರಾಜ್ ಅವರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಕ್ಯಾರಗುಡ್ಡ ಮಲ್ಲಿಕಾರ್ಜುನ್ ಸ್ವಾಮೀಜಿಯವರು. ಹುಕ್ಕೇರಿ ತಾಲೂಕಿನ ಸಿರಡಾನ್ ಗ್ರಾಮ ಪಂಚಾಯಿತಿ ಅಧಿಕಾರಿ ನಾಗರಾಜ್ ಅವರ ಮೇಲೆ ಧಮಕಿಯನ್ನು ಕೂಡ ಹಾಕಿದ್ದಾರೆ. ಸ್ವಾಮೀಜಿಯವರ ವರ್ತನೆಯ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ ಕ್ಷೇತ್ರದಾದ್ಯಂತ. ಸ್ವಾಮೀಜಿಗಳೆನಿಸಿಕೊಂಡಂಥವರ ವರ್ತನೆಗಳು ಗೌರವ ಘನತೆಗೆ ತಕ್ಕಂತಿರಬೇಕು. ಅವಾಚ್ಯ ಶಬ್ದಗಳು ಅವರ ಬಾಯಿಯಲ್ಲಿ ಬರಬಾರದು. ಆದರೆ ಸ್ವಾಮೀಜಿಗಳೆನಿಸಿಕೊಂಡಂಥವರು ಒಬ್ಬ ಸರ್ಕಾರಿ ಅಧಿಕಾರಿಯ ಮೇಲೆ ಧಮಕಿ ಹಾಕುವುದರ ಮೂಲಕ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎನ್ನುವಂತಹ ಒಂದು ಘಟನೆ ಏನಿದೆ ಆಕ್ರೋಶಕ್ಕೆ ಕಾರಣವಾಗಿದೆ. ಸ್ಥಳೀಯ ಸಚಿವರಿಗೂ ಕೂಡ ಗೌರವವನ್ನ ನೀಡದೇ ಇರುವಂತಹ ಕ್ಯಾರಗುಡ್ಡ ಮಲ್ಲಿಕಾರ್ಜುನ್ ಸ್ವಾಮೀಜಿಯವರ ವರ್ತನೆಗಳು ಖಂಡನೀಯ ಎನ್ನುವಂತಹದ್ದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಇನ್ನು ಮುಂದಾದರೂ ತಮ್ಮ ವರ್ತನೆಗಳನ್ನು ಬದಲಾಯಿಸಿಕೊಳ್ತಾರ ಕ್ಯಾರಗುಡ್ಡ ಮಲ್ಲಿಕಾರ್ಜುನ್ ಸ್ವಾಮೀಜಿಯವರು? ಸರ್ಕಾರಿ ಅಧಿಕಾರಿಗೆ ಧಮಕಿ ಹಾಕುವುದು, ನಿಂದಿಸುವುದು, ಅವಾಚ್ಯ ಶಬ್ದಗಳಿಂದ ಒಂದು ಬೆದರಿಕೆಯನ್ನ ಹಾಕುವಂತಹದ್ದು ಎಷ್ಟರ ಮಟ್ಟಿಗೆ ಸರಿ? ಕಾನೂನು ರೀತಿಯಾದ ಕೆಲಸಗಳನ್ನ ಪಡೆಯೋದಕ್ಕೆ ಹಕ್ಕಿದೆ ಸಾರ್ವಜನಿಕರಿಗೆ, ಸ್ವಾಮೀಜಿಗಳಿಗೆ, ಎಲ್ಲರಿಗೂ ಕೂಡ. ಆದರೆ ಯಾವುದೋ ಒಂದು ವೈಯಕ್ತಿಕ ವಿಷಯಕ್ಕೆ, ಕಾನೂನು ಬಾಹಿರ ಕೆಲಸಕ್ಕೆ ಒತ್ತಡವನ್ನು ಹಾಕುವುದು ಎಷ್ಟೊಂದು ಸರಿ ಸರ್ಕಾರಿ ಅಧಿಕಾರಿಗಳ ಮೇಲೆ ಎನ್ನುವಂತಹದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ವ್ಯಕ್ತವಾಗಿದೆ. ಇನ್ನು ಮುಂದಾದರೂ ತಮ್ಮ ವರ್ತನೆಗಳನ್ನ ಬದಲಾಯಿಸಿಕೊಳ್ತಾರ ಕ್ಯಾರಗುಡ್ಡ ಮಲ್ಲಿಕಾರ್ಜುನ್ ಸ್ವಾಮೀಜಿಯವರು? ಕಾದ್ ನೋಡಬೇಕಾಗಿದೆ.
ಹಲೋ.
ಹೊಳ್ಳಿ ಬರ್ತಾನ, ಹೊಳ್ಳಿ ಬರ್ತಾನ, ಹೊಳ್ಳಿ ಬಂದು ತಗೋತಾನ ನನ್ನ ಬಡಿಗೆ.
ಸ್ವಾಮಿಗಳು ಹೇಳ್ರಿ.
ಮಗನ ಈ ಕರ್ಕೊಂಬಂದು ಏನೋ ಮಾಡಕ್ ಹಚ್ಚಿದಿ, ಹೊಳ್ಳಿ ಬರ್ತಾನ, ನನ್ನ ಮುಗುಳು ಮಗನ ಕೈ ಹಾಕ್ತಾನ. ಅವ್ರಿಗೆ ಯಾಕೆ ಹೇಳ್ತಿ, ಇವ್ರಿಗೆ ಯಾಕೆ ಹೇಳ್ತಿ ಅಂದಿ, ಈ ಕಾರ್ಯ ಪ್ರಕಾರ ಮಾಡ್ತೇನೆ.
ಕಾರ್ಯ ಪ್ರಕಾರ ಮಾಡ್ಬೇಕು ಮಗನ. ಇಷ್ಟ ಮಾತಾಡಿ ಇಷ್ಟ ಇಷ್ಟ ಹಾಕೊಂಡು ಹೊಲ ಅಂದ್ರೆ ಬಾಪು ಹೊಲ ಬೋಸ್ರಿ ಮಗನ. ಹಾ.
ಯಾ
ಕಾರ್ಯ ಪ್ರಕಾರ ಮಾಡೋ ಬೋಸ್ರಿ ಮಗನ.
ಏನು ಮಾತಾಡತ್ತೀರಿ?
ಈ ನನ್ನ ಮಗನ ಏನು ರೋಟ ಹಾಕ್ತಾನೆ ಹಂಗೆ ಹೊಡೆದ ಬೋಸ್ರಿ ಮಗನ. ದೇವ್ರ ಹೊಂಟಾಗ ಬರ್ತಾನೆ. ರೆಕಾರ್ಡಿಂಗ್ ಮಾಡ್ಕೋ, ಎಲ್ಲಿ ಕೇಸ್ ಮಾಡ್ತೀನಿ ಮಾಡಕ್ಕೆ ಬೋಸ್ರಿ ಮಗನ.
ಸರಿಯಾಗಿ ಮಾತಾಡ್ರಿ ಸ್ವಾಮಿಗಳು.
ಕಂಪ್ನಿ ಕೂಡ ಹಾಕಿದ್ರೆ ಇವತ್ತು ಆಟ ಏನಕ್ಕೆ ಹಾಕಿದ್ರ?
ಅಲ್ರಿ, ಸರಿಯಾಗಿ ಮಾತಾಡ್ರಿ ಸ್ವಾಮಿಗಳು, ಯಾಕೆ?
ಹಾ. ಏ ನಿನ್ನ ಊರು ಬೋಸ್ರಿ ಮಗನ. ಏನ್ ಆಗ ಸರಿಯಾಗಿ ಮಾತಾಡ ಮಗನ. ಇಲ್ಲ ಅವನಿ ಅಂತ ಬೋಸ್ರಿ ಮಗನ. ಯಾವ ಅವನಿ ಹೇಳ್ತಿ ಕತ್ತಿ ಬೋಸ್ರಿ ಮಗನ. ಇನ್ನ ಆಟ ಆಟ ಹಾಕಿದ್ರ ಏನ್ ಮಗನ?
ಅಲ್ರಿ.
ಇಷ್ಟ ಮಾಡಕ್ ಬರಲಿಲ್ಲ ಮಾಡಕ್ಕ. ಕಾರ್ಯ ಪ್ರಕಾರ ಮಾಡ್ಬೇಕಲ್ಲಿ, ಕಾರ್ಯ ಪ್ರಕಾರ ಮಾಡ್ಬೇಕ. ಅವ್ರು ಕರ್ಕೊಂಡು ಆಟ ಆಡ್ತೀರ ಬೋಸ್ರಿ ಮಗನ.
ಅಲ್ಲ
ಬಾಳ ಬಾರಿ ಅಂತ ಮೋಟ ಬರ್ತಾನ ಮಗನ.
ನಿಮ್ಗೆ ಏನಾಗ್ಬೇಕು?